ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಆಲ್ರೆಡಿ ಮದುವೆ ಎಲ್ಲ ಮುಗೀತು. ಮದುವೆದು ಅನ್ಕೋಬೋದು ಯಾಕೆ ಜಾಸ್ತಿ ವೀಡಿಯೋ ಹಾಕಿಲ್ಲ ಅಂತ. ನನ್ನ ಫೋನ್ನ ನಾನು ರಿಸೆಪ್ಷನ್ಸ್ ಟೈಮಲ್ಲಿ ನನ್ನ ಮಗನಿಗೆ ಕೊಟ್ಬಿಟ್ಟು ಹೋಗಿದ್ದು. ಅಂದರೆ ಅವನು ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ಬರಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನು ಬಿಟ್ಟು ಬೇರೆ ಏನೂ ರೀಸನ್ ಇಲ್ಲ. ಮತ್ತು ಮದುವೆ ಅಂತೂ ತುಂಬಾ ಚೆನ್ನಾಗಿತ್ತು. ಶ್ರೀಮಂತರ ಮನೆ ನೋಟ ಚೆನ್ನ, ಬಡವ್ರ ಮನೆ ಊಟ ಚೆನ್ನ ಅಂತ ಇರುತ್ತೆ ಅಲ್ವಾ? ಬಟ್ ಇಲ್ಲಿ ಎರಡೂ ಚೆನ್ನಾಗಿತ್ತು. ಹಾಗೆಯೇ ಬಡವ್ರ ಮನೇಲೂ ಇವಾಗ ಅನ್ಕೋಬೋದು ಆ ಥರ ಮದುವೆಗಳು. ಮೊದಲು ಎಲ್ಲ ಬಡವ್ರ ಮನೆ ಮದುವೆ ಅಂದರೆ ಮಾಮೂಲಿ ಸಿಂಪಲ್ಲಾಗಿ ನಡೀತಾಯಿತ್ತು. ಇವಾಗ ಬಡವರು ಕೂಡ ನಾವು ಯಾರಿಗೂ ಏನೂ ಕಮ್ಮಿ ಇಲ್ಲ. ಇವಾಗಿನ ಜನ್ರೇಷನ್ ಹೇಗಾಗಿದೆ ಅಂದರೆ ಬಡವ ಶ್ರೀಮಂತ ಅಂತ ಯಾವುದೇ ಥರ ತಾರತಮ್ಯನೇ ಇಲ್ಲ, ಎಲ್ಲ ಕೂಡ ಈಕ್ವಲ್ಲಾಗೇ ಇದೆ. ಬಟ್ ನಾವು ತಿಳ್ಕೊಳ್ಳೋದ್ರ ಮೇಲೆ ಅದು ಇರುತ್ತೆ ಹೊರತು ಇನ್ಯಾವುದೇ ರೀತಿಲಿ ಇಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರನ್ನೂ ಅಷ್ಟೇ ಕೀಳಾಗಿ ನೋಡೋಕೆ ಹೋಗ್ಬಾರ್ದು. ಯಾಕೆಂದರೆ ಮುಂದೆ ಅವರು ತುಂಬ ಎತ್ತರಕ್ಕೆ ಬೆಳೀಲೇ ಬೆಳೀತಾರೆ. ಯಾಕೆಂದರೆ ಹನುಮಂತು ಅವರನ್ನೇ ನೋಡಿ ಬಿಗ್ ಬಾಸ್ ವಿನ್ನರ್ ಆಗಿಬಿಟ್ರು. ನನಗಂತೂ ನಿಜವಾಗ್ಲೂ ಹನುಮಂತು ಅವರೇ ಗೆಲ್ಲಬೇಕು ಅನ್ನೋ ಆಸೆ ಇತ್ತು. ಸೊ ಕಂಗ್ರ್ಯಾಚುಲೇಷನ್ ಹನುಮಂತಣ್ಣ. ಆ ಥರ ಬಡವ್ರ ಮಕ್ಕಳನ್ನ ಬೆಳೆಸಬೇಕು ನೋಡಿ. ಆ ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಟ್ ಬಡವರಾಗಿ ಸಾಯೋದಿದೆಯಲ್ಲ ಅದಂತೂ ತುಂಬಾ ತಪ್ಪು. ಆ ಥರ ನಾವು ಆಗೋದು ಬೇಡ ಅಲ್ವಾ? ಬಡವರಾಗಿ ಹುಟ್ಟಿದ್ದೀವಿ, ಮುಂದೆ ಚೆನ್ನಾಗಿ ಬೆಳೆಯೋಣ. ಫೈನಲಿ ಇವಾಗ ರೆಡಿ ಆಗ್ತಾಯಿದ್ದೀನಿ. ರಾಖಿ ಅವರು ಮದುವೆ ಮುಗಿಸ್ಕೊಂಡು ಇನ್ನೂ ಬಂದಿಲ್ಲ, ಅವ್ರು ಬಂದ ತಕ್ಷಣ ಹೊರಡೋದೆ. ಹಾಗೆಯೇ ರಮ್ಮೂನ ನೋಡೋಕೆ ಹೋಗಬೇಕು, ನೋಡೋಣ ಟೈಮ್ ಇದ್ದರೆ ಹೋಗ್ತೀವಿ, ಇಲ್ಲ ಅಂತಂದರೆ ಹೋಗೋಕ್ಕಾಗಲ್ಲ. ಬೇಜಾರು ಮಾಡ್ಕೋಬೇಡ ರಮ್ಮು ಬರಲಿಲ್ಲ ಅಂತ ಅಂದ್ಕೊಂಡ್ರೆ. ಯಾಕಂದರೆ ಮೈಸೂರು ಆಗ್ಬಿಟ್ಟಿದ್ರೆ ಪಕ್ಕ ಪಕ್ಕದ್ದೇ ಅಂದರೆ ನನಗೂ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಬ್ಯಾಂಗ್ಳೂರಲ್ವ, ಅವಳಿರೋದೇ ಬೇರೆ ಏರಿಯಾದಲ್ಲಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ರಾಖಿ ಅವರು ಇನ್ನೂ ಬಂದಿಲ್ಲ, ಇಲ್ಲಾಂದರೆ ನಾನೇ ಹೋಗಿದ್ದು ಬಂದುಬಿಡ್ತಾಯಿದ್ದೆ. ಇನ್ನೊಂದು ಸಲ ಮಿಸ್ ಮಾಡಲ್ಲ, ರಮ್ಮು ಅವ್ರ ಮನೆಗೆ ಹೋದಾಗ ಖಂಡಿತ ವೀಡಿಯೋನ ಹಾಕ್ತೀನಿ. ಬೈ ಚಾನ್ಸ್ ಈ ಸಲ ಹೋದರೆ ಖಂಡಿತ ಅದನ್ನು ಕೂಡ ಆ್ಯಡ್ ಮಾಡಿರ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ. ಫೈನಲಿ ನಾನು ರೆಡಿಯಾದೆ, ಇವಾಗ ಹೊರಡಬೇಕು. ಅಂದರೆ ನಮ್ಮತ್ತೆ ಸ್ವಲ್ಪ ಅವರು ಬರಬೇಕಲ್ವ, ಹಾಗಾಗಿ ಮನೆಗೆ ಸ್ವಲ್ಪ ಸಾಂಬಾರು ಮತ್ತು ಗೊಜ್ಜು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅದರಿಂದ ಸ್ವಲ್ಪ ಲೇಟಾಗಿ ಹೋಗ್ತೀವಿ ಅಷ್ಟೇ. ಇವಾಗ ನಾನು ನನ್ನ ಮಗ ರೆಡಿಯಾಗಿದ್ದೀನಿ. ರಾಖಿ ಅವರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣವೇ ಹೊರಡೋದು. ನೋಡಿ, ಇದು ನೆಲ್ಲಿಕಾಯಿ ಮರ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ, ಒಳ್ಳೆ ದ್ರಾಕ್ಷಿ ಥರ ಇದೆ. ಯಾರೂ ತಿನ್ನೋದೇ ಇಲ್ಲ. ನಾನು ಬಂದಾಗ ಪ್ರತಿ ಸಲ ಉಪ್ಪು ಖಾರ ಹಾಕ್ಕೊಂಡು ನಾನೇ ಜಾಸ್ತಿ ಇದನ್ನ ತಿನ್ನೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಅದಾದಮೇಲೆ ಮಾವಿನ ಮರ ಇದೆ. ಅದಾದಮೇಲೆ ಹಲಸಿನ ಮರನೂ ಕೂಡ ಹಾಕ್ಕೊಂಡಿದ್ದಾರೆ. ಮತ್ತು ಒಂದು ಇದು ದಾಸವಾಳದ್ದು ಮರ, ಇದು ಹಲ್ಸಿನ ಮರನೇ. ಮತ್ತು ಇದು ಬಾಳೆಕಾಯಿ, ಇದು ಬೇರೆಯವ್ರದ್ದು ಸೈಟ್, ಇವ್ರದ್ದಲ್ಲ. ಅದು ಬಿಟ್ಟರೆ ಕಾಕ್ಟ. ನಮ್ಮ ಮನೇಲಿ ನಾವು ಗುಲಾಬಿ ಗಿಡ ಹಾಕಿದ್ದೀವಿ ಅಲ್ವಾ, ಅದು ಆ್ಯಕ್ಚುಲಿ ಇದು ಈಗ ಅವರು ಅದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಮರಗಳಾಗಿರೋದ್ರಿಂದ ಅದಕ್ಕೆ ಸ್ಪೇಸ್ ಬೇಕಲ್ವ, ಸೊ ಹಾಗಾಗಿ ಇದನ್ನು ಕಿತ್ತಾಕ್ಬಿಟ್ಟಿದ್ದಾರೆ. ಮೊದಲು ಇಲ್ಲಿಂದನೇ ನಾವು ಕಡ್ಡಿ ತೊಗೊಂಡೋಗಿ ಹಾಕ್ಕೊಂಡಿದ್ದು. ನಮಗೆ ಇವಾಗ ಹೂ ಚೆನ್ನಾಗಿ ಬಿಡುತ್ತೆ. ಮತ್ತು ಕನಕಾಂಬರ ಗಿಡ ಇದೆ, ಅದು ಬಂದು ಬೋರ್, ಅದು ಬೋರ್ ಹೊಡ್ಸಿರೋದು. ಮತ್ತು ಪಪ್ಪಾಯ ಗಿಡನೂ ಇದೆ.
ಮಮ್ಮಿ ಆಟ ತಿನ್ನಕ್ಕೆ ಮುಂಚೆ ಬೈಕ್ಲಿ ಏನಿದ್ರು ನೋಡಿ.
ನೋಡಿ, ಈಗ ಅವನು ಡ್ಯೂಟಿಗೆ ಹೋಗ್ತಾ ಇದ್ದಾನೆ, ನೈಟ್ ಶಿಫ್ಟು ಒಂದು. ಸೊ ಹಾಗಾಗಿ ಕೂಗು ಕೀರ್ತಿ ಪಪ್ಪನ.
ಮಮ್ಮಿ, ಮಮ್ಮಿ, ಅದಕ್ಕೆ ಅದಕ್ಕೆ ಮಾಡಿ.
ರಾಖಿ ಅವರು ನಲ್ಲಿಕಾಯಿ ಕೀಳೋದ್ರಲ್ಲಿ ಸಾಹಸ ಮಾಡ್ತವ್ರೆ.
ಈ ಕಾಯಿನ ತಗೊಳ್ಳಿ. ಇದು ಇನ್ನೊಂದ್ ಸ್ವಲ್ಪ ಹಾಕಿಲಿ.
ಕಿತ್ಕೊಡ್ತೀರಪ್ಪ.
ರಾಖಿ ಮೇಲ್ಗಡೆ.
ಆರು ಖುಷಿ ಅಲ್ವಾ? ಪಪಿನ ಇನ್ನ ಹಾಕಿಲಿ.
ಇನ್ನ ಕಿಲಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ದ್ರಾಕ್ಷಿ ಥರ ಇದೆ ಅಲ್ವಾ?
ಅಲ್ವಾ? ಅಂದಿಲ್ಲ ಐತೆ ಅಲ್ವಾ?
ಮಮ್ಮಿ ಈಗ ಬ್ಯಾಗ್.
ಅವಾಗವಾಗ ಮಾತ್ರ ಕಾಮಿಡಿ ಮಾಡೋದು.
ಬರ ಎಲ್ಲಿ ಕದ.
ಮಮ್ಮಿ ಮತ್ತೆ ಮಾಮ ಪಾಪ ಕೂಗ್ತಾ. ಏ ಅನ್ನ ಕೇಳಿ.
ಅಯ್ಯ ಹಾಕಪ್ಪ ರಾಜ್ಕುಮಾರ್ ಹಾಕು.
ಇದು ಬರ್ಬೇಕು.
ಗೊಂಚಲು ನೋಡಿ ಏನು ಚೆನ್ನಾಗಿದೆ. ಇದೇ ದ್ರಾಕ್ಷಿ ಹಣ್ಣಾಗೋಗಿದ್ರೆ ಇವ್ರು ಬಿಡ್ತಿದ್ರಾ? ಈ ನಲ್ಲಿಕಾಯಿ ಮರದಲ್ಲಿ ಆಲ್ಮೋಸ್ಟ್ ಜಾಸ್ತಿ ತಿಂದಿರೋದೇ ನಾನೇ.
ಬೇಕು ನೋಡ.
ಕಿತ್ಕೊಡು ಸಾಕು ಅಷ್ಟೆ. ಅಯ್ಯಯ್ಯೋ
ನನ್ ಕೈ ಹಿಂಗೆ ಕೈ ಇಟ್ಕೊಳ್ದ.
ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಷ್ಟು ದಪ್ಪ ಬರ್ತಾನೆ ಇರಲಿಲ್ಲ, ತುಂಬಾ ಚಿಕ್ಕದು. ಅದಕ್ಕೆ 5 ರೂಪಾಯಿ ಇಲ್ಲ 10 ರೂಪಾಯಿ ಕೊಟ್ಬಿಟ್ಟು ತಗೋತಿದ್ವಿ. ಈಗಲೂ ಕೂಡ ಸಿಟೀಲಿ ಇದಕ್ಕೆ ಉಪ್ಪು ಖಾರ ಹಾಕಿ ಒಂದು ಪೌಚ್ ರೀತಿ ಮಾಡಿಕೊಡ್ತಾರೆ.
ಅಲ್ವಾ? ಬಟ್ ಇಲ್ಲಿ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ, ತಿನ್ನೋರೇ ಗತಿ ಇಲ್ಲ ಇಲ್ಲಿ.
ಈ ಇನ್ನೊಂದ್ ಸ್ವಲ್ಪ ಕಿತ್ಕೊಂಡು ಇಲ್ಲಿ ಪಾಪ ಅನ್ನ ಕಿತ್ಕೊಳ್ಳಿ, ಎರಡೆರಡು ಕಿತ್ಕೊಳ್ಳಿ.
ನಿಜವಾಗ್ಲೂ ಯಾರು ತಿನ್ನಲ್ಲ. ಇಲ್ಲಿ ಬಂದಾಗ ಆಲ್ಮೋಸ್ಟ್ ನಾನೇ ಕಿತ್ಕೊಂಡು ತಿನ್ನೋದು.
ಆಹಾ, ತಿನ್ನಕತ್ತು ಮಮ್ಮಿ ಪಾಪ ನನಗೆ.
ನೋಡಿ, ಇದು ತೊಳ್ಕೊಂಡು ತಿನ್ನೋ, ಬಾಯಲ್ಲಿ ತೊಳಿ.
ಕೊಡಿ, ನಾನು ಹಾಕಿಸ್ಕೊತೀನಿ.
ಅಪ್ಪ ತುಂಬ ಹುಳಿ, ಆದರೆ ಉಪ್ಪು ಖಾರ ಚೆನ್ನಾಗಿರುತ್ತೆ. ಅದರಲ್ಲೂ ಉಪ್ಪಿನಕಾಯಿ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಅತ್ತೆ ಅಂತೂ ಅಂಥ ಸಾಹಸಕ್ಕೆಲ್ಲ ಕೈ ಹಾಕಲ್ಲ ಅವರು. ಬರೀ ಮರ ಹಾಕಿದ್ದಾರೆ ಅಷ್ಟೇ, ಯಾವುದೇ ಥರ ಉಪ್ಪಿನಕಾಯಿ ಆಗಲಿ ಇನ್ನೊಂದಾಗಲಿ ಮಾಡಲ್ಲ.
ಇನ್ನೊಂದೈತೆ. ನಾಲ್ಕಲ್ಲಪ್ಪ.
ಅದೇ ನಮ್ಮತ್ತೆ ಆಗಿದ್ರೆ ಇಷ್ಟೊತ್ತಿಗೆ ಇದಕ್ಕೊಂದು ರುಚಿ ಕಾಣಿಸಿರೋರು.
ಅಲ್ಲಿ ಕಿಲಿ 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 ನಿಮ್ ಹಿಂದೆ
ಯಾಕಂದರೆ ಅವ್ರು ಹಂಗೇನೆ ಉಪ್ಪಿನಕಾಯಿ ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರೆ.
ಸಾಕಕ್ಕೆಲ್ಲ ಮಾಡುವ
ಕಿಲಿ.
ಸಾಕು.
ನೋಡುವ
ಪಾಪ ನಂಗೊಂದು ಕಿಲ್ಕೊಡಿ.
ಇಟ್ಕೊಡ್ತಾನೆ.
ಇನ್ನೊಂದ್ ಸ್ವಲ್ಪ ಕಿಲ್ಲಿ.
ನಮ್ಮ ಅತ್ತೆಯವ್ರ ಮನೆ ದೇವ್ರ ಮನೆ ನೋಡಿ. ಯಾವುದೈತೆ ನಿಮ್ಮ ಮನೆ ದೇವರು?
ಸಿದ್ದಪ್ಪಾಜಿ ಮಂಟೇಸ್ವಾಮಿ.
ಮತ್ತೆ ಅಲ್ಲಿರೋ ಬಸವ ಯಾವುದು?
ಕಾವಿ ಬಸಪ್ಪ ಕುದಿಯರ್.
ಕುದೇರ್ ಕವಿ ಬಸಪ್ಪ ಅಂತ.
ಪಾಪ ಇಟ್ಕೊಳ್ಳಿ.
ಇವಾಗ ಬಂದವ್ರೆ, ಈಗ ಹೊರಡ್ತಾ ಇದ್ವಿ. ಈ ಸರಿ,
ಕುರಿ ನಾನು ಮಗ ತಿಂತಾಳೆ ಕುರಿ.
ಬಾಯ್
ಮಮ್ಮಿ ಮಮ್ಮಿ ಮಾ ಅಬ್ಬ ಗೇಟ್ ತಗೊಳ್ಳಿ ಬನ್ನಿ.
ಬಾಯ್ ವಿಸ್ಕು. ಇವಾಗ ಫೈನಲಿ ಹೊರಡ್ತಾ ಇದ್ದೀವಿ. 5:30ಗೆ ಬಿಟ್ಟಿದ್ದೀವಿ. ನೋಡೋಣ ಮೈಸೂರಿಗೆ ಯಾವಾಗ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ.
ಇದು ಪಾಪನೇ.
ಫೈನಲಿ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ, ನಮ್ಮ ಅತ್ತೆನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಅಕ್ಕಪಕ್ಕದಲ್ಲಿ ಜಾಸ್ತಿ ಮನೆಗಳಿಲ್ಲ, ಏನಿಲ್ಲ.
ಯಾಕೆ?
ಬಾಯ್ ಬಾಯ್ ಬೆಂಗ್. ನೋಡಿ ಎಷ್ಟು ಕಸ ಹೆಂಗೆ ಬಿದ್ದಿದೆ, ಅಷ್ಟು ಗೂಡ್ಸಿದ್ದಾರೆ ಬೆಳಗ್ಗೆ ತಾನೇ ಆಲ್ರೆಡಿ ಮರದ್ದು ಎಲ್ಲ.
ಏ ಹಾಕೋಗತ್ತ.
ನಮ್ಮ ಅತ್ತೆನೂ ರೆಡಿ, ಕೀ ಎಲ್ಲ ಹಾಕಾಯ್ತು. ಈಗ ಹೊರಡ್ತಾ ಇದ್ದೀವಿ. ನೋಡಿ ನಮ್ಮ ಅತ್ತೆ ಜೊತೆ ಮಾತಾಡೋಕ್ಕೆ ಅಂತ ಯಾರೂ ಇಲ್ಲ, ಜಗಳ ಆಡೋಕ್ಕೂ ಯಾರೂ ಇಲ್ಲ ಅಲ್ವತ್ತ?
ಯಾರು ಬೇಡ ನಂಗೆ.
ಯಾರು ಬೇಡವಂತೆ ಅವ್ರಿಗೆ. ಯಾರಿಗೆ ಹೇಳೋಕೋಯ್ತಿ? ವಿಸ್ಕು ಬಾಯ್ ಬಾಯ್ ಬಾಯ್. ನೋಡಿ ಅವನು ನಮ್ಮನ್ನ ಹೆಂಗೆ ಕಳಿಸ್ಕೊಡ್ತಾನೆ. ಬಾಯ್.
ಮಾವ ಅವ್ರು ಬರೋ ತನಕ ಕೀನ ಬೇರೆಯವ್ರಿಗೆ ಕೊಡಬೇಕು ಅಂತ ಪಕ್ಕದ ಮನೆಯವ್ರಿಗೆ. ಸೊ ಹಾಗಾಗಿ ಕೀನ ನಮ್ಮ ಅತ್ತೆ ಕೊಡೋಕೆ ಹೋಗ್ತಾರೆ. ಅದಕ್ಕೆ ನಾನು ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ರಾಖಿ ಅವರು ಮತ್ತು ಹಿತು ಅವರು ನನ್ನ ಹಿಂದೆ ಬರ್ತಾ ಇದ್ದಾರೆ.
ಅಲ್ಲೋಡ ಹೆಂಗೈತೆ ಇದು.
ನೋಡಿ, ಒಂದೊಂದು ಮನೇಲೂ ಒಂದೊಂದು ನಾಯಿಗಳಿರ್ತವೆ, ಯಾಕೆಂದರೆ ಅಲ್ಲಿ ಜನನೇ ಇರಲ್ಲ ಅಲ್ವಾ.
ರಾಖಿ ಬಾರ.
ಸೊ ಹಾಗಾಗಿ ಇದು ಮಿಲ್ಟ್ರಿ ಅವ್ರ ಮನೆ ಅಂತ. ಇಲ್ಲಂತೂ ಮಿನಿಮಮ್ ಅಂದರೂ ಒಂದು 3-4 ನಾಯಿಗಳಿತ್ತು. ಯಾರ್ಯಾರು ಈ ಕಡೆ ಓಡಾಡೋದೇ ಸರಿ, ಬೌ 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 ಅಂತ ಬೊಗಳ್ತಾ ಇದ್ವು. ಈಗ ಪಾಪ ಎರಡೋ ಏನೋ ಇದೆ. ಎಷ್ಟಿದಾವತ್ತೀಗ?
ಎರಡು.
ಎರಡೈತೆ. ಅವು ಯಾವಾಗಲೂ ನಿದ್ದೆ ಮಾಡ್ತಿರ್ತವೆ. ಅಲ್ಲೊಂದು ನಾಯಿ ಮರಿ ಐತೆ. ಅವ್ರ ಮನೆಗೆ ಹೋಗಿ ಕೀ ಕೊಟ್ಬಿಟ್ಟು ಬರ್ತಾರೆ. ಫೈನಲಿ ಈಗ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತೆ ಅಲ್ಲಿ ಕೀ ಕೊಡ್ತಾ ಇದ್ದಾರೆ ನೋಡಿ. ನೋಡಿ, ಈಗ ನಾವು ಹೊರಡ್ತಾ ಇದ್ದೀವಿ.
ಪಾಪ ಸಾಂಗ್ ಹಾಕಿ ಒಂದು.
ಒಳಗೆ.
ಮೇಲಿಡಿ ಫೋನ್ ಇನ್ನ ಅಲ್ಲಿ ಇದು ಅಡ್ಡ ಬಂತು ಮಣಿಕಪ್ಪ ಸ್ವಾಮಿ.
ಪಾಪ
ಅಷ್ಟೊತ್ತಿಂದ ಮಲ್ಲಿಕಳೆ ಮದ್ದೂರು.
ಎಂತ ಬಂತು ಮನೆಗೆ.
ಇತ್ತು ನಿಂಗೆ,
ಟಾರ್ಚ್ ಆಫ್ ಮಾಡು, ಏನಕ್ಕೆ ಕಾಣಿಸಲ್ಲ.
ಮದ್ದೂರ.
ಇತ್ತು ನಿಂಗೆ.
ಹಲೋ ಮದ್ದೂರ್ ಮದ್ದೂರು.
ಪಪ್ಪನು ಕೊಡು.
ಹಲೋ ಮದ್ದೂರ್ ಲಾವಣಿ.
ಪಾಪ.
ಆಯ್ತು.